ನೀವು ನೋಡ್ತಾ ಇದ್ರೆ VVC news, ನಾನು ಸ್ವಾಗತ್. ಎಸ್, ಹಾಸನ ಜಿಲ್ಲೆ, ಹಾಸನಕ್ಕೆ ತನ್ನದೇ ಆದಂತಹ ಇತಿಹಾಸ ಇರ್ತಕ್ಕಂಥದ್ದು. ಇಲ್ಲಿಯ ಕೀರ್ತಿಯನ್ನ ರಾಷ್ಟ್ರ ಹೊರರಾಷ್ಟ್ರಗಳಲ್ಲಿ ಬೆಳಗಿಸಿದ ಹೆಗ್ಗಳಿಕೆ ಕೂಡ ನಮ್ಮ ಹಾಸನದವ್ರಿಗಿದೆ. ಬಟ್ ಆದ್ರೆ ಹಾಸನದಲ್ಲಿ ಇದೆಂಥ ಸಂಸ್ಕೃತಿ ನಡೀತಾ ಇದೆ, ಇದೆಂತಹ ಒಂದು ಕುಖ್ಯಾತಿಗೆ ಹಾಸನ ಕಾರಣ ಆಗ್ಲಿಕ್ಕೆ ಹೊರಟು ಬಿಟ್ಟಿದೆ ಅಂತಕ್ಕಂಥ ಆತಂಕ ಮನೆ ಮಾಡ್ತಾ ಇದೆ. ಯಾಕೆ, ಏನಾಯ್ತು ಹಾಸನದಲ್ಲಿ ಅಂತಹದ್ದು ಅಂತ ನೋಡ್ತಾ ಹೋದ್ರೆ, ಇದು ಬಾಂಬೆ ಅಲ್ಲ, ಪಟ್ಟಾಯ ಅಲ್ಲ, ಹಾಸನದ ಅಸಲಿ ಕಹಾನಿಯನ್ನ ನಿಮ್ಮ ಮುಂದೆ ತೆರೆದಿಡ್ತೀವಿ. ಇದ್ಯಾವುದೋ ಬಾಂಬೆ ಅಲ್ಲ, ಹಾಸನದ ಕತೆ ಇದು. ಇದ್ಯಾವುದೋ ಕತ್ಲಲ್ಲಿ ತೆರೆಮರೆಯ ಗಲ್ಲಿಗಳಲ್ಲಿ ನಡೆಯೋದಲ್ಲ. ಇದ್ಯಾವುದೋ ಕತ್ಲಲ್ಲೋ ಅಥವಾ ತೆರೆಮರೆಯ ಗಲ್ಲಿಲಿ ಯಾರಿಗೂ ಗೊತ್ತಾಗ್ದಂಗೆ ನಡೀತಾ ಇರ್ತಕ್ಕಂಥದ್ದಲ್ಲ. ಹಾಡು ಹಗಲೇ ಹಾಸನದ ಮುಖ್ಯ ರಸ್ತೆಗಳಲ್ಲೇ ಎಲ್ಲವೂ ಕೂಲಂ ಕುಲ ಹಾಸನದ ಮುಖ್ಯ ರಸ್ತೆಗಳಲ್ಲೇ ನಡೀತಾ ಇದೆ. ಈ ಕಡೆ ಹಾಸನದಲ್ಲೂ ಇದೆ ರೆಡ್ ಲೈಟ್ ಏರಿಯಾ. ಹಾಗಿದ್ರೆ ಅಲ್ಲೇನೇನೆಲ್ಲ ನಡೆಯುತ್ತೆ ಗೊತ್ತಾ ನಿಮಗೆ? ಹಾಸನದಲ್ಲೂ ರೆಡ್ ಲೈಟ್ ಏರಿಯಾ ಇದೆಯಾ? ಎಲ್ಲಿ ಹಂಗಿದ್ರೆ ಅಲ್ಲಿ ಏನೇನ್ ನಡೆಯುತ್ತೆ ಗೊತ್ತಾ ನಿಮಗೆ? ಎತ್ತ ಸಾಗ್ತಾ ಇದೆ ಹಾಸನದ ಸಂಸ್ಕೃತಿ, ಏನಾಗ್ತಾ ಇದೆ ಈ ಪಟ್ಟಣಕ್ಕೆ ಅಂತ ಜನ ಪ್ರಶ್ನೆ ಮಾಡ್ಬೇಕಾಗತ್ತೆ. ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡುವ ಹೊರರಾಜ್ಯದ ಯುವಕರುಗಳೇ ಇವರ ಟಾರ್ಗೆಟ್. ಫ್ಯಾಕ್ಟರಿಗಳಲ್ಲಿ ಹೊರರಾಜ್ಯಗಳಿಂದ ಬಂದು ಕೆಲಸ ಮಾಡ್ತಾರಲ್ಲ, ಆ ಯುವಕರನ್ನ ಟಾರ್ಗೆಟ್ ಮಾಡ್ಲಾಗ್ತಾರೆ. 500,000 ರೂಗೆ ನಡೀತಾ ಇದೆ ಡೀಲ್. ಹಾಗಿದ್ರೆ ಯಾರು ಗೊತ್ತಾ ಇದ್ರ ಡೀಲ್ ಮಾಸ್ಟರ್ಸ್? 500,000 ರೂಪಾಯಿಗೆಲ್ಲ ಡೀಲ್ ನಡೆಯುತ್ತೆ. ಹಾಗಿದ್ರೆ ಯಾರು ಇವರ ಡೀಲ್ ಮಾಸ್ಟರ್ಸ್? ಎಲ್ಲವನ್ನ ಹೇಳ್ತೀವಿ. VVC ವಾಹಿನಿಯ ರಹಸ್ಯ ಕಾರ್ಯಾಚರಣೆಯಲ್ಲಿ ಸರಿಯಾಯ್ತು ಕೆಂಪು ಕುಸುಮಗಳ ಕರಾಳ ಜಗತ್ತು. ಎಸ್ ವೀಕ್ಷಕರೇ, ಇಂತಹ ಸುದ್ದಿಯೊಂದನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ಲಿಕ್ಕೂ ಕೂಡ ನಮ್ಗೆ ಕಷ್ಟವಾಗ್ತದೆ. ಬಟ್ ಸ್ಟಿಲ್ ಹಾಸನದ ಹೆಸರು ಹಾಳಾಗಬಾರ್ದು, ಹಾಸನದ ಸಂಸ್ಕೃತಿ ಕಳೆಗುಂದಬಾರ್ದು ಅನ್ನೋ ಇಂಟೆನ್ಷನ್ ನ ಇಟ್ಕೊಂಡು ಈ ಸುದ್ದಿಯನ್ನ ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತೀವಿ. ನಥಿಂಗ್, ಬೇರೆ ಇನ್ಯಾವುದೇ ರೀತಿಯಾದಂತ ಉದ್ದೇಶಗಳು ಮತ್ತೊಂದೋ ಇನ್ನೊಂದೋ ಇಲ್ಲ. ಬಟ್ ಶಾಕ್ಡ್, ಈ ರೀತಿಯಾದಂತ ಒಂದು ಸ್ಥಿತಿ ಹಾಸನಕ್ಕೆ ಬಂದಿದ್ಯಾ ಅಂತ.
ಇತ್ತೀಚೆಗಷ್ಟೇ ನಮ್ಮ ಸ್ನೇಹಿತರೊಬ್ರು ಥೈಲ್ಯಾಂಡ್ ಪ್ರವಾಸ ಹೋಗಿದ್ರು. ಅವ್ರು ಬಂದು ನಾವು ಕೂತು ಮಾತನಾಡ್ಬೇಕಾದ್ರೆ ಅಲ್ಲಿಯ ಪ್ರವಾಸದ ಒಂದಿಷ್ಟು ಘಟನೆಗಳನ್ನ ಹೇಳ್ತಾ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಪಟ್ಟಾಯ ಅಲ್ಲಿ ಹೋಗಿದ್ದು ಘಟನೆಗಳನ್ನ ಹೇಳ್ತಾ ಇದ್ರು. ಪಟ್ಟಾಯ ಅಂತಕ್ಕಂಥದ್ದು it's famous. ಅಲ್ಲಿ ಏನಕ್ಕೆ ಫೇಮಸ್ ಅದು ಅಂತ ಅಂದ್ರೆ ಅಲ್ಲಿನ ನೈಟ್ ಲೈಫ್ಗೆ ಫೇಮಸ್ ಅದು ಅಂತ ಅಂದ್ರೆ ನೈಟ್ ಸ್ಟ್ರೀಟ್ ಇದೆ ಅಲ್ಲಿ, ಅದೇ ಫೇಮಸ್ ಆಗಿರ್ತಕ್ಕಂಥದ್ದು. ಅಲ್ಲಿ ಪ್ರಾಸ್ಟಿಟ್ಯೂಟ್ ಅಂತಕ್ಕಂಥದ್ದು ಕಾನೂನು ಬಾಹಿರವಾಗೇನಲ್ಲ, ಕಾನೂನು ಅಡಿಯಲ್ಲೇ ನಡೆಯುತ್ತೆ ಅಲ್ಲಿ, ಯಾರು ಅದನ್ನ ವಿರೋಧ ಮಾಡೋದು. ಸೊ ಈ ಬಗ್ಗೆ ಮಾತನಾಡಬೇಕಾದ್ರೆ ಜಸ್ಟ್ ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ನೋಡ್ತಾ ಇದ್ವಿ, ಬರೀ ಪಟ್ಟಾಯ ಅನ್ನೋ ಒಂದೇ ಒಂದು ಊರಿನಲ್ಲೇ ಸುಮಾರು 27,000ಕ್ಕೂ ಹೆಚ್ಚು ಪ್ರಾಸ್ಟಿಟ್ಯೂಟ್ಸ್ಗಳು ವರ್ಕ್ ಮಾಡ್ತಾ ಇದ್ದಾರೆ ಅಂತಂದ್ರೆ ವೇಶ್ಯರು ಅಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ because of various reasons. And ಇದನ್ನ ಮಾತನಾಡ್ಬೇಕಾದ್ರೆ ಇದಕ್ಕೆ ಆಡ್ ಆನ್ ಟು that ನಮ್ಮ ಫ್ರೆಂಡ್ ಇನ್ನೊಬ್ರು ಮಾತನಾಡ್ಬೇಕಾದ್ರೆ ಹೇಳಿದ್ರು, ಏ ನೀನ್ ಪಟ್ಟಾಯ ಎಲ್ಲೋ ಪಟ್ಟಾಯದ ಬಗ್ಗೆ ಮಾತಾಡ್ತೀಯಲ್ಲಪ್ಪ, ನಮ್ಮ ಹಾಸನದಲ್ಲೇ ಬೆಳಗ್ಗೆ ನಡೀತಾ ಇದೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ರಿಯಲಿ ಶಾಕ್ಡ್, ಹಾಸನದಲ್ಲಿ ನಡೀತಾ ಇದೆಯಾ, ಎಲ್ಲಿ, ಹೆಂಗೆ, ಯಾರು, ಏನ್ ಮಾಡ್ತಾರೆ, ವಿ ಕ್ಯೂರಿಯಸ್. ಅಂಡ್ ಅಲ್ಲಿಗೆ ನಮ್ಮ ಟೀಮ್ ಹೋಗ್ತದೆ. ಅಲ್ಲಿ ಟೀಮ್ ಹೋಗಿ ಈ ಬಗ್ಗೆ ಸ್ಟ್ರಿಂಗ್ ಮಾಡಿದಾಗ ಗೊತ್ತಾಗುತ್ತೆ ಹಾಸನದಲ್ಲೂ ಕೂಡ, ಹಾಸನವೂ ಕೂಡ ಈ ಸ್ಥಿತಿಗೆ ಬಂದು ಹೋಯ್ತಾ. ಹಾಸನದ ರಸ್ತೆಯಲ್ಲೇ ವೇಶ್ಯವಾಟಿಕೆ. ಕೇಳೋ ಕಷ್ಟ ಆಗುತ್ತೆ, ಬಟ್ it's fact. ದೃಶ್ಯಾವಳಿಗಳ ಸಮೇತ 3ರಿಂದ 4 ದಿವಸ ವಾಚ್ ಮಾಡಿದ್ವಿ, ಏನಾಗ್ತಾ ಇದೆ, ಯಾರಿದ್ದಾರೆ ಇದ್ರ ಹಿಂದೆ, ಇವೆಲ್ಲವನ್ನ ನೋಡ್ತಾ ಹೋದ್ವಿ. ಯಾವುದೋ ರಸ್ತೆ ಗಲ್ಲಿ ಪಲ್ಲಿಗಳಲ್ಲಿ ಯಾರಿಗೂ ಗೊತ್ತಿಲ್ದಂಗಲ್ಲ, ಎಲ್ಲವೂ ಓಪನ್ ಆಗಿ ನಡೆಯುತ್ತೆ, ಎಲ್ಲವೂ ಪಾರದರ್ಶಕವಾಗಿ ನಡೆಯುತ್ತೆ, ನಡು ರಸ್ತೆಯಲ್ಲೇ ಹಾಡಾಗಲ್ಲೇ ನಡೆಯುತ್ತೆ, ಯಾರು ಪ್ರಶ್ನೆ ಮಾಡಲ್ಲ, ಪ್ರಶ್ನೆ ಮಾಡಕ್ ಆಗೋದೂ ಇಲ್ಲ. ಅಲ್ಲ ಸಾರ್, ಏನೋ ಅವ್ರ ಕಷ್ಟ ಸಾರ್, ಅವರು ಏನೋ ಮಾಡ್ತಾ ಇದ್ದಾರೆ, ಯಾಕೆ ಸಾರ್? ಹೌದು, ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಒಂದು ತೀರ್ಪನ್ನ ಕೊಡ್ಬೇಕಾದ್ರೆ ಹೇಳುತ್ತೆ, ಒಪ್ಪಂದಿತ ಸೆಕ್ಸ್ಗೆ ಕಾನೂನು ಅಡ್ಡಿ ಆಗೋದಿಲ್ಲ ಅಂತಕ್ಕಂಥ ಮಾತು. ಅಂತ ಅಂದ್ರೆ 18 ವರ್ಷ ತುಂಬಿದವರು ಒಪ್ಪಂದಿತ ಸೆಕ್ಸ್ನಲ್ಲಿ ಅವರು ಇನ್ವಾಲ್ವ್ ಆದ್ರೆ ಅದನ್ನ ಕಾನೂನು ಬಾಹಿರ ಅಂತ ಹೇಳೋಕ್ಕಾಗೋದಿಲ್ಲ ಅಂತಕ್ಕಂಥ ಒಂದು ತೀರ್ಪನ್ನ ಕೊಡುತ್ತೆ. ಮತ್ತೊಂದು ತೀರ್ಪಿನಲ್ಲಿ ಹೇಳುತ್ತೆ, ವೇಶ್ಯವಾಟಿಕೆ ನಡೆಸ್ತಕ್ಕಂಥದ್ದು, ವೇಶ್ಯ ವೃತ್ತಿ ನಡೆಸ್ತಕ್ಕಂಥದ್ದು ಇದು ಕಾನೂನು ಬಾಹಿರ ಅಲ್ಲ, ಅದು ಕೂಡ ಒಂದು ವೃತ್ತಿ, ಅದನ್ನ ಗೌರವಯುತವಾಗಿ ನೋಡಬೇಕು ನಾವು, ಅವ್ರಿಗೂ ಕೂಡ ಗೌರವಯುತವಾಗಿ ಬದುಕಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೊಡುತ್ತೆ. ಹೌದಾ, ಹಂಗಿದ್ರೆ ಹಾಸನದಲ್ಲಿ ನಡೀತಾ ಇರೋ ತಪ್ಪಾಗುತ್ತಾ ಸರ್, ಸುಪ್ರೀಂ ಕೋರ್ಟೇ ಹೇಳ್ಬಿಟ್ಟಿದ್ಯಲ್ಲ ಅಂತ ಅಂದ್ರೆ, ಒಪ್ಪಂದಿತ ಲೈಂಗಿಕ ಕ್ರಿಯೆಗೆ ಅವಕಾಶವಿದೆ, ವೇಶ್ಯ ವೃತ್ತಿಯನ್ನ ನಡೆಸಲಿಕ್ಕೂ ಕೂಡ ಅವಕಾಶವನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಆದರೆ ಇದು ಸಾರ್ವಜನಿಕರಿಗೆ ಕಿರಿಕಿರಿ ಆಗುವಂತಿರಬಾರದು. ಇದು ಜನಸಾಮಾನ್ಯರು ರಸ್ತೆಯಲ್ಲಿ ನಡೆದಾಡಲಿಕ್ಕೆ ಎಲ್ಲೋ ಒಂದು ಕಡೆ ಹೆಸಿಟೇಷನ್ ಮಾಡ್ಕೊಳ್ತಕ್ಕಂಥ ಸ್ಥಿತಿ ಇವರಿಂದ ನಿರ್ಮಾಣ ಆಗಬಾರದು. ಅಸಭ್ಯ ರೀತಿಯ ವರ್ತನೆಗಳು ಸಾರ್ವಜನಿಕ ಪ್ರದೇಶಗಳಲ್ಲಿ ನಡಿಬಾರದು. ಬಟ್ ಇವೆಲ್ಲವೂ ಇಲ್ಲಿ ನಡೀತಾ ಇದೆ. The main intention ನಾವಿದನ್ನ ನಿಮ್ಮ ಮುಂದೆ ತೆರೆದಿಡೋ ಉದ್ದೇಶವೇ ಇದು. ನೀವೇನಾದ್ರೂ ಎಲ್ಲಿ ಎಲ್ಲಿ ನಡೀತಾ ಇದೆ ಸರ್ ಇದು ಅಂತ ಅಂದ್ರೆ, ನೀವೇನಾದ್ರೂ ಹಾಸನದಿಂದ ಈ ಕೃಷ್ಣ ಕಾಂಪ್ಲೆಕ್ಸ್ ರೋಡ್ ನಲ್ಲಿ ಸುಭಾಷ್ ಸರ್ಕಲ್ಗೆ ಹೋಗ್ಬೇಕಾದ್ರೆ ನೀವೇನಾದ್ರು ಮಾರ್ಕೆಟ್ ಅಕ್ಕಪಕ್ಕ ನ್ಯೂ ಸ್ಟಾರ್ ಹೋಟೆಲ್ಗಳು ಸಮಥಿಂಗ್ ಎಲ್ಲ ಇದೆಯಲ್ಲ, ಆ ರಸ್ತೆಯಲ್ಲಿ ಓಡಾಡಿದ್ರೆ ನಿಮಗೂ ಈ ಅನುಭವ ಆಗಿರಬಹುದು ಹುಡುಗರುಗಳಿಗೆ. ಅಂಡ್ ನೀವು ಅಬ್ಸರ್ವ್ ಕೂಡ ಮಾಡಿರಬಹುದು. ಅಂಡ್ ಮೋಸ್ಟ್ ಆಫ್ ನಾವು ಅಬ್ಸರ್ವ್ ಮಾಡ್ದಂಗೆ ಇವ್ರುಗಳು ಟಾರ್ಗೆಟ್ ಮಾಡೋದು ಬಹುತೇಕ ಈ ಬಿಹಾರಿಗಳು, ಹೊರರಾಜ್ಯದಿಂದ ಬಂದಂತ ಯುವಕರುಗಳು, ಇಂಥವನ್ನ ಆದಷ್ಟು ಟಾರ್ಗೆಟ್ ಮಾಡ್ತಾರೆ. ಹಾಸನದ ಬೇರೆ ಬೇರೆ ಕಡೆ ಬೇರೆ ಬೇರೆ ಫ್ಯಾಕ್ಟರಿಗಳೇನಿದ್ದಾವೆ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಹೊರ ರಾಜ್ಯಗಳಿಂದ ಕೆಲಸವನ್ನ ಹರಿಸಿ ಬಂದಿರ್ತಾರಲ್ಲ ಯುವಕರುಗಳು, ಅಂತರ್ನ ಸಾಕಷ್ಟು ಟಾರ್ಗೆಟ್ ಮಾಡ್ಲಾಗ್ತದೆ. ಅವ್ರಿಗೆ ಇವ್ರು ಮಾಡ್ತಕ್ಕಂಥ ಸನ್ನೆಗಳಾಗಿರ್ಬಹುದು, ನಡುರಸ್ತೆಯಲ್ಲಿ ನಿಂತ್ಕೊಂಡು ಇವರು ಆಡ್ತಕ್ಕಂಥ ಮಾತುಗಳಾಗಿರ್ಬಹುದು, ಅಂಡ್ ಅಲ್ಲಿ ನಿಂತು ಯುವಕರನ್ನ ಇವರು ಕರಿತಕ್ಕಂಥದ್ದು ಮತ್ತೊಂದು ಇವೆಲ್ಲವೂ ಕೂಡ I can't explain this all, but ನಿಮ್ಗೆ ಗೊತ್ತಿರುತ್ತೆ ಹೆಂಗೆ ಏನ್ ನಡಿಬಹುದು ಅನ್ನೋದ್ರ ಬಗ್ಗೆ ಐಡಿಯಾ ಇರಬಹುದು ನಿಮಗೆ. ಇದೇ ಸ್ಥಿತಿ ಹಾಸನದಲ್ಲಿ ನಿರ್ಮಾಣ ಆಗಿದೆ. ಒಬ್ರಿದ್ದಾರ, ಇಬ್ರಿದ್ದಾರ, ಮೂರ್ ಜನ ಇದ್ದಾರ, ನಾಲ್ಕು ಜನ ಇದ್ದಾರ ಅಂತಂದ್ರೆ ಎಸ್, ಇದೊಂದು ದೊಡ್ಡ ತಂಡವೇ ಇದೆ. 5ರಿಂದ 6 ಜನರ ತಂಡ. ಪ್ರತಿ ದಿವಸ ಬೆಳಗ್ಗೆ ಇವ್ರನ್ನ ಕರ್ಕೊಂಡ್ ಬರ್ತಾರೆ ಯಾರೋ ಒಬ್ರು ಬ್ರೋಕರ್ಸ್, ಡೀಲ್ ಮಾಸ್ಟರ್ಸ್ ಅಂತ ಹೇಳೋದ್ನಲ್ಲ. ಪ್ರತಿ ದಿವಸ ಬೆಳಗ್ಗೆ ಇವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಬಿಟ್ಟು ಹೋಗ್ತಾರೆ, ಮತ್ತೆ ಸಂಜೆ ಇವರೆಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಅಂತಂದ್ರೆ ಇದರಿಂದ ಒಂದು ಕ್ಲಿಯರ್ ಆಗತ್ತೆ, ಇದನ್ನ ಯಾರೋ ಒಬ್ಬರು ಮೇಲ್ಮಟ್ಟದಲ್ಲಿ ನಿಂತುಕೊಂಡು ಇವ್ರನ್ನ ಆಯಾಯ ಆಯಕಟ್ಟ ಪ್ರದೇಶಗಳಿಗೆ ಇವ್ರುಗಳನ್ನ ಕರ್ಕೊಬಂದು ಬಿಡ್ತಕ್ಕಂಥದ್ದು, ಹಾಗೂ ಇವ್ರೇನ್ ದುಡಿಮೆ ಮಾಡ್ತಾರೆ ಅದರಲ್ಲಿ ಅವರಿಗೆ ಒಂದಿಷ್ಟು ಹಣವನ್ನ ಕೊಡಬೇಕು. ಅಂಡ್ ಅವರು ಇವ್ರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳ ಆಗದಂಗೆ ನೋಡ್ಕೊಳ್ತಾರಂತೆ. ಅದಕ್ಕೊಂದು ಲೈವ್ ಎಕ್ಸಾಂಪಲ್ ಅನ್ನೋಂಗೆ ಯಾರೋ ಒಬ್ರು ಪೊಲೀಸರು ಬಂದು ಅವ್ರನ್ನ ಮಾತಾಡ್ಸ್ಕೊಂಡು ಸುಮ್ಮನೆ ಹೋಗ್ತಾರೆ. ನಾನು ಅವರು ಇನ್ನು ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ, ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಇದಕ್ಕೆ ಸಹಕಾರ ಕೊಟ್ಕೊಂಡು ಇನ್ವಾಲ್ವ್ ಆಗಿದೆ ಅಂತ ಹೇಳ್ತಲ್ಲ, ಯಾರೋ ಒಬ್ರು ಮಾಡ್ತಾ ಇರ್ಬೋದು. ಸೊ ಇವ್ರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದಂಗೆ ಪ್ರೊಟೆಕ್ಷನ್ ಕೊಡಲಿಕ್ಕೆ ಒಬ್ರು ಲೀಡರ್ ಇರ್ತಾರೆ. ಸೊ ಅವರು ಇವ್ರನ್ನ ಡೈಲಿ ಕರ್ಕೊಂಡ್ಬರೋದು, ಸಂಜೆ ಪಿಕಪ್ ಮಾಡೋದು, ಅಂಡ್ ಯಾರ್ಯಾರು ಅವಶ್ಯಕತೆ ಇರ್ತದೆ ಅವ್ರುಗಳನ್ನೆಲ್ಲರನ್ನೂ ಕರ್ಕೊಂಡ್ಬಂದು ಇವರಿಗೆ ಲಿಂಕ್ ಮಾಡಿಸಿ ಕೊಡೋದು, ಇವೆಲ್ಲ ಕೆಲಸವನ್ನ ಮಾಡ್ತಾರೆ. ಹಾಸನದ ಮುಖ್ಯ ಪ್ರಮುಖ ರಸ್ತೆಯಲ್ಲಿ ಹಾಡ್ ಹಗಲೇ ಇಂತಹ ಕಾರ್ಯಚಟುವಟಿಕೆಗಳು ನಡೀತಾ ಇರ್ತಕ್ಕಂಥದ್ದು ಎಲ್ಲರೂ ಸಮಾಜ ತಲೆ ತಗ್ಸ್ತಕ್ಕಂಥ ಕೆಲಸ ರೀ ಇದು.
ಫೈನ್, ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ತೀರ್ಪು ಕೊಟ್ಟಿದೆ, ಫೈನ್, ಅವೆಲ್ಲ ಒಪ್ಕೊಳ್ಳೋಣ. ಆದ್ರೆ ಸಾರ್ವಜನಿಕ ಪ್ರದೇಶಗಳಲ್ಲಿ ಈ ರೀತಿಯಾದಂತಹ ಅಸಭ್ಯ ವರ್ತನೆ, ಮತ್ತೊಬ್ಬರಿಗೆ ಅದರಿಂದ ಆಗ್ತಾ ಇರ್ತಕ್ಕಂಥ ಕಿರಿಕಿರಿಯನ್ನ ಯಾರೊಬ್ರು ಸಹಿಸ್ಕೊಳಕ್ ಸಾಧ್ಯ ಇಲ್ಲ. ನನಗೆ ಮಾತಾಡೋ ಹಕ್ಕಿದೆ ಅಂತ ನಾನು ಸಾರ್ವಜನಿಕ ಪ್ರದೇಶ ನಿಂತ್ಕೊಂಡು ಬಾಯಿಗೆ ಬಂದಂಗೆ ಏನ್ ಬೇಕೋ ಅದು ಮಾತಾಡಕ್ ಆಗ್ಬಿಡುತ್ತಾ? ನೋ. ನನಗೆ ಮೂಲಭೂತ ಹಕ್ಕಿದೆ ಅಂತ ಹೇಳಿ ನಾನು ಮನ್ಸಿಗೆ ಬಂದಂಗೆ ನಾನು ವರ್ತನೆ ಮಾಡ್ಲಿಕ್ಕಾಗುತ್ತಾ ಸಾರ್ವಜನಿಕ ಪ್ರದೇಶಗಳಲ್ಲಿ? ಇಲ್ಲ. ಅಂತೆಯೇ ಈ ವಿಚಾರವೂ ಕೂಡ ಯುವಕರುಗಳನ್ನ ಹಾದಿ ತಪ್ಪಿಸುವ ಕೆಲಸ ಈ ಮೂಲಕ ಆಗಬಾರದು. ಅಂಡ್ ಜನ ಮರ್ಯಾದಸ್ಥರು, ಯುವಕರುಗಳು, ಯುವತಿಯರು, ಸ್ಕೂಲ್ ಮಕ್ಳುಗಳಿರ್ತಾರೆ, ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ, ಮಹಿಳೆಯರು ಮಾರ್ಕೆಟ್ಗೆ ಏನೋ ತಗೊಳಕ್ ಬಂದಿರ್ತಾರೆ, ಹಿರಿಯರಿರ್ತಾರೆ, ಹಿರಿಯ ವಯಸ್ಕರ ಹೋಗ್ತಾ ಇರ್ತಾರೆ. ಇವರ ಒಂದು ನಡವಳಿಕೆಗಳಿಂದ ಅವರಿಗೆ ಮುಜುಗರ ಉಂಟಾಗಬಾರ್ದು. ಆಗ್ತಾ ಇದೆ ಅಲ್ಲಿ ಲಿಟ್ರಲಿ ಅಲ್ಲಿ ಅಂಗಡಿ ಮಾಲೀಕರುಗಳು ಕುತ್ಕೊಂಡು ವ್ಯಾಪಾರ ಮಾಡಕ್ಕಾಗದೇ ಇರೋ ಪರಿಸ್ಥಿತಿ ಅಂತೆ. ಯಾಕೆಂದ್ರೆ ಜನನೇ ಒಳಗಡೆ ಬರ್ತಾ ಇಲ್ವಂತೆ, ಇವ್ರು ನೋಡ ಕಡೆ ವಾಪಸ್ ಹೋಗ್ಬಿಡ್ತಾರಂತೆ. ಅಂಡ್ ಅಲ್ಲಿ ಇವ್ರುಗಳ ನಡುವೆ ಒಂದಿಷ್ಟು ಕಿರಿಕ್ಗಳು, ರಸ್ತೆಯಲ್ಲಿ ನಿಂತ್ಕೊಂಡು ಜಗಳ ಆಡೋದು, ಇವೆಲ್ಲ ದೃಶ್ಯಾವಳಿಗಳಿರ್ತಾರೆ. ರಸ್ತೆಯಲ್ಲಿ ಇವ್ರಿವ್ರ ನಡುವೆ ಕೋರ್ಡಿನೇಷನ್ ಇಲ್ಲದೆ ಇವ್ರಿವ್ರೇ ಜಗಳ ಆಡ್ತಕ್ಕಂಥದ್ದು, ಅಸಂಬದ್ಧ ಪದಗಳನ್ನ ಬಳಸ್ತಕ್ಕಂಥದ್ದು, ಅಶ್ಲೀಲ ಪದಗಳನ್ನ ಬಳಸಿ ಜಗಳ ಆಡ್ತಕ್ಕಂಥದ್ದು, ಸನ್ನೆ ಮಾಡ್ತಕ್ಕಂಥದ್ದು, ಇವೆಲ್ಲವಕ್ಕೂ ಒಂದು ಫುಲ್ ಸ್ಟಾಪ್ ಬೀಳಬೇಕು ಅನ್ನೋದು ಅಲ್ಲಿಯ ಸ್ಥಳೀಯರ ಆಗ್ರಹ. ಎಸ್, ಸಂಬಂಧಪಟ್ಟ ಪೊಲೀಸರಾಗಿರಬಹುದು, ಯಾರು ಈ ದೃಶ್ಯ, ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದೀರಿ ಈ ಸುದ್ದಿಯನ್ನ ನೋಡ್ತಾ ಇದ್ರೆ, ಇವೆಲ್ಲವಕ್ಕೂ ಕೂಡ ಬ್ರೇಕ್ ಬೀಳಬೇಕು. ಹಾಸನದ ಪ್ರಮುಖ ರಸ್ತೆಗಳಲ್ಲಿ ನಡೀತಾ ಇರ್ತಕ್ಕಂಥ ಈ ರೀತಿಯಾದಂತಹ ದಂಧೆಗಳು ಸ್ಟಾಪ್ ಆಗಬೇಕು. ಇದ್ಯಾವುದೋ ಬೆಂಗಳೂರಿನ ಮೆಜೆಸ್ಟಿಕ್ ನಲ್ಲಿ ಆಗ್ತಕ್ಕಂಥದ್ದು ಅಥವಾ ಬಾಂಬೆಯ ರೆಡ್ ಲೈಟ್ ಏರಿಯಾಗಳು, ಇವೆಲ್ಲವನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹಾಸನ ಆಗಬಾರದು ಅನ್ನೋದಷ್ಟೇ ನಮ್ಮ ಉದ್ದೇಶ. ಸಂಬಂಧಪಟ್ಟವ್ರು ಎಚ್ಚೆತ್ಕೊಳ್ತಾರೆ ಅನ್ನೋ ನಂಬಿಕೆ ಇದೆ. ನಾನು ಇದನ್ನ ಮತ್ತಷ್ಟು ಡ್ರ್ಯಾಗ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಇದನ್ನ ಮತ್ತಷ್ಟು ಎಕ್ಸ್ಪೆಂಡ್ ಮಾಡಿ ನಿಮಗೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಸಂಬಂಧಪಟ್ಟವ್ರಿಗೂ ಕೂಡ ದಾಖಲೆ ಕೊಡ್ತೀವಿ ಸರ್, ಇದೇನ್ ನಡೀತಾ ಇದೆ ಹಾಸನದ ಪ್ರಮುಖ ಆಯಕಟ್ಟಿನ ಪ್ರದೇಶಗಳಲ್ಲಿ ಏನ್ ನಡೀತಾ ಇದೆ, ಪ್ರಮುಖ ಆಯಕಟ್ಟಿನ ಪ್ರದೇಶಗಳಲ್ಲಿ ನಡೀತಾ ಇದೆ. ನಾನು ಯಾವುದೋ ಒಂದು ಏರಿಯಾ ದೃಶ್ಯಾವಳಿಗಳನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೀವಿ, ನೀವು ತನಿಖೆ ಮಾಡಿ ಸರ್, ಎಲ್ಲೆಲ್ಲಿ ಈ ರೀತಿ ಆಗ್ತಾ ಇದೆ ಅದು ನಿಲ್ಲಬೇಕು. ಜನ ನಿರ್ಭೀತಿಯಿಂದ ಯಾವುದೇ ಈ ರೀತಿಯಾದಂಥ ಮುಜುಗರಗಳಿಗೆ ಒಳಗಾಗದೆ ರಸ್ತೆಯಲ್ಲಿ ಓಡಾಡುವಂತಾಗಬೇಕು. ಕಷ್ಟಪಟ್ಟು ಬಂಡವಾಳ ಹಾಕಲ್ಲ, ಅಂಗಡಿಗಳು, ವ್ಯಾಪಾರಸ್ಥರುಗಳು ಅಂಗಡಿ ನಡೆಸ್ತಾ ಇದ್ದಾರೆ, ಅಲ್ಲಿಗೆ ಜನವೇ ಬರ್ದೇ ಇರೋ ಸ್ಥಿತಿ ಇವರಿಂದ ನಿರ್ಮಾಣ ಆಗ್ತಾ ಇದೆ. ಎಲ್ಲಂದ್ರಲ್ಲಿ ನಿಂತ್ಕೊಳ್ಳೋದು, ಈ ರೀತಿಯಿಂದ ಅಸಭ್ಯ ವರ್ತನೆಗಳು, ಇವೆಲ್ಲವೂ ಸ್ಟಾಪ್ ಆಗುತ್ತೆ ಅನ್ನೋ ನಂಬಿಕೆ ನಮ್ಮದು, ಸ್ಟಾಪ್ ಮಾಡ್ತಾರೆ ಅನ್ನೋ ವಿಶ್ವಾಸವೂ ಕೂಡ ನಮ್ಮಲ್ಲಿ ಇದೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಅಧಿಕಾರಿಗಳು. ಒಟ್ಟಿನಲ್ಲಿ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VVC news.